Audio Jungle.
ನದಿಗಳ ಮಾಲಿನ್ಯ ಕೇವಲ ನೀರಿನ ಕಲುಷತೆಯನ್ನು ತೋರುತ್ತಿಲ್ಲ, ಬದಲಾಗಿ ಮನುಷ್ಯರ ಅಧೋಗತಿಯನ್ನು ಹಾಗೂ ಮನುಷ್ಯರ ಮನಸ್ಸಿನ ಕಲ್ಮಶವನ್ನು ತೋರಿಸುತ್ತಿದೆ ಎಂದು ಪರಿಸರ ತಜ್ಞೆ ಹಾಗೂ ನದಿ ನೀರಿನ ಉಳಿವಿಗಾಗಿ ಹೋರಾಟ ನಡೆಸುತ್ತಿರುವ ನಿರ್ಮಲಾ ಗೌಡ ತಿಳಿಸಿದ್ದಾರೆ.
ಅರ್ತ್ ಅಂತ ಒಂದು ಆರ್ಗನೈಸೇಷನ್ ನಾನೇ ಫೌಂಡ್ ಮಾಡಿದ್ದು. ನನ್ನ ಜೊತೆ ಇಬ್ರು ಕೊಲೀಗ್ಸ್ ಇದ್ದಾರೆ, ಮಾಧುರಿ ಮತ್ತೆ ಖುಷ್ಬು. ಅವ್ರು ಇವಾಗ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಈಗ ನನ್ನ ಜೊತೆ ಇಲ್ಲ. ನಾವು ಮೂರು ಜನನು ಇದರ ಮೇಲೆ, ನದಿಗಳ ಸಂರಕ್ಷಣೆ ಮೇಲೆ ಕೆಲಸ ಮಾಡೋದು.
ನಗರದ ಕನ್ನಡ ಸಾಹಿತ್ಯ ಪರಿಷತ್ತು ಸಭಾಂಗಣದಲ್ಲಿ ಹಸಿರು ಬಾವುಟ ಪ್ರತಿಷ್ಠಾನ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಭಾರತ ಜ್ಞಾನ ವಿಜ್ಞಾನ ಸಮಿತಿ, ಪರಿಸರಕ್ಕಾಗಿ ನಾವು ಬಳಗ, ಕರ್ನಾಟಕ ಪ್ರಾಂತ ರೈತ ಸಂಘ, ಭಾರತೀಯ ರೆಡ್ ಕ್ರಾಸ್, ಭೂಸಿರಿ ವೇದಿಕೆ ಹಾಗೂ ಹಾಸನ ಜಿಲ್ಲಾ ಹಿರಿಯ ನಾಗರಿಕರ ವೇದಿಕೆಗಳ ಸಂಯುಕ್ತಾಶ್ರಯದಲ್ಲಿ ನಡೆದ ನದಿಗಳನ್ನು ಕೊಲ್ಲಬೇಕೆ ಎಂಬ ಸಂವಾದ ಕಾರ್ಯಕ್ರಮದಲ್ಲಿ ಪ್ರಾಜೆಕ್ಟರ್ ಮೂಲಕ ಮಾಲಿನ್ಯದ ಬಗ್ಗೆ ಪ್ರದರ್ಶಿಸಿ ಉದ್ದೇಶಿಸಿ ಮಾತನಾಡಿದ ಅವರು, ಪ್ರಸ್ತುತ ರಾಜ್ಯದಲ್ಲಿರುವ ಎಲ್ಲ ನದಿಗಳು ಮಾಲಿನ್ಯವಾಗುತ್ತಿದೆ ಎಂಬ ಗಂಭೀರ ಅಂಶವನ್ನು ಸಭೆಯಲ್ಲಿ ನೆರೆದಿದ್ದವರಿಗೆ ಮನದಟ್ಟಾಗುವಂತೆ ಮಾಡಲು ಯಶಸ್ವಿಯಾದರು. ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮೂಲಕ ನದಿಗಳ ಮಾಲಿನ್ಯತೆ ಚಿತ್ರಗಳನ್ನು ತೋರಿಸುತ್ತಾ ಅದಕ್ಕೆ ಕಾರಣಗಳನ್ನು ವಿವರಿಸುತ್ತಾ ಹೋದ ನಿರ್ಮಲಾ ಗೌಡ ಪ್ರಥಮವಾಗಿ ಹಾಸನ ಸಮೀಪದ ಹಲವಾಗಿಲಿನಲ್ಲಿ ಯಗಚಿ ನದಿಗೆ ಹಾಸನದ ಕೊಳಚೆ ನೀರು ಸೇರ್ಪಡೆಯಾಗುತ್ತಿರುವುದನ್ನೇ ಉದಾಹರಣೆಯಾಗಿ ತೆಗೆದುಕೊಂಡು ಹೇಗೆ ನದಿಗಳು ಮಲಿನವಾಗುತ್ತಿದೆ ಎನ್ನುವುದನ್ನು ವಿವರಿಸಿದರು. ಇದೇ ರೀತಿ ಯಗಚಿ ನದಿಗೆ ಹಾಸನದ ತ್ಯಾಜ್ಯ ನೀರು ಹಾಗೂ ಕೈಗಾರಿಕಾ ತ್ಯಾಜ್ಯದ ನೀರನ್ನು ಹರಿಸುವುದನ್ನು ಮುಂದುವರೆಸಿದರೆ ಮುಂದಿನ ದಿನಗಳಲ್ಲಿ ಯಗಚಿ ನದಿಯು ಬೆಂಗಳೂರಿನ ಕೆಂಗೇರಿ ಮೋರಿಯಂತಾಗುತ್ತದೆ ಎಂದು ಎಚ್ಚರಿಸಿದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಅನೇಕ ಶಾಲಾ ಕಾಲೇಜು ಮಕ್ಕಳಿಗೆ ನಿಜವಾಗಿಯೂ ನಿಮಗೆ ಏನು ಇಷ್ಟವಾಗುತ್ತಿದೆ ಎಂದು ಪ್ರಶ್ನೆಯನ್ನು ಕೇಳಿ ನಂತರ ಸುಂದರ ಪರಿಸರದ ಚಿತ್ರಣವನ್ನು ತೋರಿಸಿ ಎಲ್ಲ ಮಕ್ಕಳು ಪರಿಸರ ಎಂದರೆ ಇಷ್ಟ ಎಂದಾಗ ಪರಿಸರವನ್ನು ಕಾಪಾಡಿಕೊಳ್ಳುವ ಜವಾಬ್ದಾರಿ ನಮ್ಮ ಮೇಲಿದೆ ಅಲ್ಲವೇ ಎನ್ನುತ್ತಾ ನಮಗೆ ಇಷ್ಟವಾಗುವುದನ್ನು ನಾವೇ ಕಾಪಾಡಿಕೊಳ್ಳಬೇಕು ಎಂಬ ಸಂದೇಶವನ್ನು ಸೂಚ್ಯವಾಗಿ ನೀಡಿದರು. ಎತ್ತಿನಹೊಳೆ ಯೋಜನೆಯಿಂದಾಗಿ ನದಿಗಳ ಹಾಗೂ ಪರಿಸರದ ಮೇಲೆ ವ್ಯತಿರಿಕ್ತ ಪರಿಣಾಮ ಉಂಟಾಗುತ್ತಿದೆ ಎನ್ನುತ್ತಾ ಎದ್ದು ನಿಂತು ಮಾತನಾಡಿದಾಗ ಮಾತ್ರ ಸಮಸ್ಯೆಗೆ ಪರಿಹಾರ ದಾರಿಯನ್ನು ಕಂಡುಕೊಳ್ಳಲು ಸಾಧ್ಯ ಎಂದು ತಿಳಿಸಿದರು. ಇದೇ ವೇಳೆ ಚಿಕ್ಕಬಳ್ಳಾಪುರ ಜಿಲ್ಲಾ ಶಾಶ್ವತ ನೀರಿಗಾಗಿ ಹೋರಾಟ ಸಮಿತಿ ಅಧ್ಯಕ್ಷ ಆಂಜನೇಯ ರೆಡ್ಡಿ, ಭಾರತೀಯ ರೆಡ್ ಕ್ರಾಸ್ ಸಭಾಪತಿ HP Mohan, Ananthkumar, ನಿವೃತ್ತಿ ತಹಶೀಲ್ದಾರ್ ರುದ್ರಪ್ಪಾಜಿ, ಸಿಐಟಿಯು ಜಿಲ್ಲಾಧ್ಯಕ್ಷ ಧರ್ಮೇಶ್ ಸೇರಿದಂತೆ ವಿವಿಧ ಪರಿಸರ ಹೋರಾಟಗಾರರು ಹಾಗೂ ವಿವಿಧ ಸಂಘಟನೆಗಳ ಪ್ರತಿನಿಧಿಗಳು ಮತ್ತು ಶಾಲಾ ಕಾಲೇಜು ಮಕ್ಕಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಹಸಿರು ಭೂಮಿ ಪ್ರತಿಷ್ಠಾನದ ಅಪ್ಪಾಜಿಗೌಡ ಕಾರ್ಯಕ್ರಮ ನಿರೂಪಿಸಿದರು. ಎಂಜಿ ಪೃಥ್ವಿ ಸ್ವಾಗತಿಸಿದರು.
ಅದು ಮಕ್ಕಳೆಲ್ಲ ಏನಿರ್ಬೋದು ಅದು? ಹೋಗಿದ್ದೀರಾ ನೀವೆಲ್ಲ? ಹೋಗಿ ಕಣ್ಣಾರೆ ನೋಡಿದ್ದೀರಾ? ಅದು ಗಾಳಿ ಬಂದಾಗ ಮೇಲೆ ಹೇಳುತ್ತಾ ಹಾಗೆ ವಾಸನೆ ಇದೆ ಜಾಗದಲ್ಲಿ. ನಾನು ನಿನ್ನೆ ಹೋಗಿದ್ದೆ ಅಲ್ಲಿಗೆ, ತುಂಬಾ ವಾಸನೆ ಅಲ್ಲ? ಇಲ್ಲ ಗುಲಾಬಿ ಹೂ ಬಂದಂಗೆ ಬರುತ್ತಾ? ಬಾತ್ರೂಮ್ ವಾಸನೆ ಬರುತ್ತಾ?
ಹಾಲ್ಬಾಗಿಲು ಅಂತ ಯಗಚಿ ನದಿ ಮೇಲೆ ಕಟ್ಟಿರೋ ಅಣೆಕಟ್ಟಲ್ಲಿ ನಿಮ್ಮ ಹಾಸನದ ಗಲೀಜ್ ನೀರೆಲ್ಲ ಅಲ್ಲಿ ಹೋಗುತ್ತೆ. ಇಲ್ಲಿಂದ ಕಳಿಸ್ತಾ ಇರೋ ನೀರು ಅದು ನೋಡಿ ಹೇಗೆ ನಿಮ್ಮ ಮನೆ ಬಟ್ಟೆ ಹೋಗಿದಾಗ ಬಿಳಿಗೆ ಬರುತ್ತಲ್ಲ, ಆದ್ರೆ ಇದು ಬಟ್ಟೆ.